Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ತುಂಬ ವಿಶೇಷವಾಗಿರುತ್ತೆ ನಮಗೆ. ಮೋಕ್ಷದ ಏಕಾದಶಿ ಪ್ಲಸ್ ಮಾರ್ಗಶಿರ ಮಾಸದಲ್ಲಿ ಬಂದಿರೋದು. ಹಾಗೆ ಇವತ್ತು ಮೈತ್ರೇಯಿ ಮುಹೂರ್ತ ಬಂದಿದೆ. ಸುಮಾರು ಜನ ನೀವೆಷ್ಟೋ ಕೇಳುತ್ತಿರುವಂಥ ಒಂದು ಮೈತ್ರೇಯಿ ಮುಹೂರ್ತ. ತುಂಬ ಜನ ನಮಗೆ ಇದ್ರ ಬಗ್ಗೆ ತಿಳಿಸ್ಕೊಡಿ ಅಕ್ಕ, ನಾವು ಸಾಲ ತೀರಿಸ್ಕೊಳ್ಳೋದಕ್ಕೆ. ಹೌದು, ಸಾಲ ತೀರಿಸ್ಕೊಳ್ಳೋದಕ್ಕೆ ನಾವು ಕೈ ಸಾಲ ತುಂಬ ಮಾಡ್ಕೊಂಡಿರ್ತೀವಿ. ಅವ್ರು ನಮ್ಮ ಹತ್ರ ಮಾತುಕತೆ ಬಿಟ್ಬಿಟ್ಟಿರ್ತಾರೆ. ತೀರಿಸ್ಬೇಕು ಅಂತ ನಮಗೂ ಕೂಡ ಆಸೆ ಇದೆ, ಆದರೆ ಕಷ್ಟಗಳು ಆ ಥರ ಇದೆ. ಯಾವ ಥರ ಮಾಡ್ಕೊಳ್ಬೇಕು ಅಂತ ದಾರಿ ಕಾಣ್ತಾ ಇಲ್ಲ ಅಂತ ಯಾರು ಅಂದ್ಕೊಳ್ತಾರೆ ನೋಡಿ, ಅವರು ಮೈತ್ರೇಯಿ ಮುಹೂರ್ತವನ್ನು ಉಪಯೋಗ ಪಡಿಸ್ಕೊಳ್ಳಿ ಸ್ನೇಹಿತರೆ. ಈ ಮೈತ್ರೇಯಿ ಮುಹೂರ್ತದಲ್ಲಿ ಸಾಲ ಏನಾದರೂ ನೀವು ತೀರಿಸಿದ್ರೆ ನಿಮಗೆ ಬರುವಂಥ ಮೈತ್ರೇಯಿ ಮುಹೂರ್ತಗಳು ಒಂದು 3 ಅಥವಾ 5 ಮೈತ್ರೇಯಿ ಮುಹೂರ್ತಗಳಲ್ಲಿ ನಿಮ್ಮ ಸಾಲಗಳನ್ನು ತೀರಿಸ್ಕೊಳ್ಬಹುದು ಹಾಗೂ ಸಾಲಗಳಿಂದ ವಿಮುಕ್ತಿ ಹೊಂದಬಹುದು. ಇವತ್ತು ಸಾಲ ಮಾಡ್ಕೊಳ್ಬಹುದಾ, ಮೈತ್ರೇಯಿ ಮುಹೂರ್ತ ಇರುವಂಥ ಸಮಯದಲ್ಲಿ ಸಾಲವನ್ನು ಮಾಡ್ಕೊಳ್ಬಹುದಾ ಅನ್ನೋದು ಕೂಡ ನಿಮಗೆ ಅನಿಸುತ್ತೆ. ದಯವಿಟ್ಟು ಆ ಸಮಯಗಳಲ್ಲಿ ಅಂದರೆ ಆ ದಿನ ನೀವು ಸಾಲ ತಗೊಳ್ಳೋದಕ್ಕೆ ಹೋಗಬೇಡಿ. ಹಾಗೂ ಚಿನ್ನ ಏನಾದರೂ ಗಿರ್ವಿ ಇಡೋದು ಆ ಥರ ಪರಿಸ್ಥಿತಿ ಏನಾದರೂ ಬಂದರೆ ಆ ದಿನನ ನೀವು ಸ್ಕಿಪ್ ಮಾಡಿಬಿಡಿ. ಯಾಕಂದರೆ ಒಂದು ಸಾರಿ ಹೋದರೆ ಆ ಮುಹೂರ್ತಗಳು ಅನ್ನೋದು ಅಷ್ಟು ಗಟ್ಟಿಯಾಗಿರುತ್ತೆ, ಅಂದರೆ ಪವರ್ಫುಲ್ಲು. ನಾವು ಒಳ್ಳೆಯ ಕೆಲಸಗಳನ್ನು ಮಾಡ್ಕೊಳ್ಬೇಕಾಗುತ್ತೆ. ಪರಿಸ್ಥಿತಿ ಜಾಸ್ತಿ ಬಿಕ್ಕಟ್ಟಾದಾಗ ನೀವು ಕೆಲವೊಂದು ದಿನಗಳನ್ನ ನೋಡಿಕೊಂಡು ಮಾಡ್ಕೊಳ್ಳಿ. ಮಂಗಳವಾರದ ದಿನ ಯಾವುದೇ ಕಾರಣಕ್ಕೂ ಅಷ್ಟೇ ಸಾಲ ತಗೊಳ್ಳೋದಕ್ಕೆ ಹೋಗಬೇಡಿ. ಮಂಗಳವಾರ ಪದೇ ಪದೇ ನಾವು ಸಾಲಗಳನ್ನ ಮಾಡ್ತಾ ಇರ್ತೀವಿ, ಜೀವನದಲ್ಲಿ ನೆಮ್ಮದಿ ಅನ್ನೋದು ಇರೋದಿಲ್ಲ. ಅದಕ್ಕೋಸ್ಕರ ಕೊಡೋರಿಗೆ, ಅಂದರೆ ಸಾಲ ಯಾರು ಕೊಡ್ತಾರೆ ನೋಡಿ, ಅವ್ರಿಗೆ ಒಳ್ಳೆಯದಾಗುತ್ತೆ, ತುಂಬ ಒಳ್ಳೆಯದಾಗುತ್ತೆ. ಅವರು ಮತ್ತೆ ಮತ್ತೆ ಇನ್ನಷ್ಟು ಸಾಲಗಳು ಕೊಡುವ ಒಂದು ಮಟ್ಟದಲ್ಲಿ ಬೆಳೀತಾ ಬರ್ತಾರೆ. ಸಾಲಗಳು ತಗೊಳ್ಳೋರು ಮಾತ್ರ ಮಂಗಳವಾರ ಈ ರೀತಿ ಒಂದು 10-20 ಮಂಗಳವಾರ ಸೇರಿಸಿದ್ರೆ ಎಷ್ಟು ಪವರ್ ಆಗುತ್ತೋ ಅಷ್ಟು ಮೈತ್ರೇಯಿ ಮುಹೂರ್ತದಲ್ಲಿ ಸಾಲ ಮಾಡಿದ್ರೆ ಆಗುತ್ತೆ. ಇದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಅದಕ್ಕೋಸ್ಕರ ಮೈತ್ರೇಯಿ ಮುಹೂರ್ತವನ್ನು ನಾನು ತಿಳಿಸ್ತಾ ಇದ್ದೀನಿ. ಹಾಗೆ ಇವತ್ತು ನಮಗೆ ಏಕಾದಶಿ ಕೂಡ ಇದೆ. ಎಲ್ಲ ಪೂಜೆಗಳಿಗಿಂತ ಪರಮ ಪೂಜೆ ನಾವು ಮೊದಲ ಪ್ರಥಮ ಪೂಜೆಯನ್ನು ಮಾಡೋದು ಗಣಪತಿಗೆ. ಅದು ಬುಧವಾರ ಕೂಡ ಬಂದಿದೆ. ಇಷ್ಟು ವಿಶೇಷತೆ ಇರುತ್ತೆ ಸ್ನೇಹಿತರೆ. ಒಂದೇ ದಿನದಲ್ಲಿ ಇಷ್ಟು ಶಕ್ತಿದಾಯಕವಾದ ಸಂದರ್ಭಗಳು ಬರೋದು ಬಹಳ ಕಡಿಮೆ ಇರುತ್ತೆ. ಈ ದಿನಗಳನ್ನ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಏನು ನಾವು ಪೂಜೆ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದ್ರೂ ನಿಮ್ಮ ಮನಸ್ಸಲ್ಲಿ ದೈವ ಭಕ್ತಿ ಅನ್ನೋದು ತುಂಬ ಇದೆ, ನಂಬಿಕೆ ಅನ್ನೋದಿದೆ ನಮಗೆ ಅನ್ನೋದಾದರೆ ನೀವು ಯಾವ ಜಾಗದಲ್ಲಿದ್ದರೂ ಕೂಡ ಕೆಲವೊಂದು ಪರಿಹಾರಗಳನ್ನು ನೀವು ಮಾಡಿಕೊಂಡಾಗ ಅದಕ್ಕೆ ತಕ್ಕಂಥ ಫಲ ನಿಮ್ಮದಾಗುತ್ತೆ. ಸಾಕಷ್ಟು ಜನ ನಾನ್ ವೆಜ್ ತಿಂದು ಮಾಡ್ಕೊಳ್ಬಹುದಾ ಅಂತ ಕೇಳ್ತಾರೆ. ಕೆಲವೊಂದು ಪರಿಹಾರಗಳನ್ನು ನೀವು ಆ ರೀತಿ ಮಾಡ್ಕೊಳ್ಳೋದಕ್ಕೆ ಬರೋದಿಲ್ಲ. ಇನ್ನು ಕೆಲವು ಪರಿಹಾರಗಳನ್ನ ಯಾವುದೇ ನಿಯಮ ಇಲ್ಲದೆ ಮಾಡಿಕೊಳ್ಬಹುದು. ಆದರೆ ಈಗ ಮಾಡಿಕೊಳ್ಳುವ ಪರಿಹಾರಗಳು ನಮಗೆ ಸಡನ್ನಾಗಿ ಗೊತ್ತಾಯಿತು, ನಾವು ಯಾವ ಥರ ಮಾಡ್ಕೊಳ್ಬೇಕು ಅಂತ ನಿಮ್ಗೆ ಅನ್ನಿಸ್ಬಹುದು. ಇದು ತುಂಬ ಸಮಯನೇ ಇದೆ. ನೀವು ಎಲ್ಲೇ ಇರಿ ಸ್ನೇಹಿತರೆ, ಸಾಲ ಕೊಟ್ಟಿರುವಂಥವ್ರಿಗೆ ಅಥವಾ ನೀವು ಒಂದು ಚಿನ್ನ ಗಿರ್ವಿ ಇಟ್ಟಿರ್ತೀರ, ಗಿರ್ವಿ ಅಂಗಡಿಗಳಲ್ಲೇ ಇರಬಹುದು ಅಥವಾ ಬ್ಯಾಂಕಲ್ಲಿ ಇರಬಹುದು. ಇದಕ್ಕೆ ನಿಜವಾಗ್ಲೂ ಒಂದು ದಾರಿ ಅನ್ನೋದಿದೆ. ಆ ಸಮಯದಲ್ಲೇ ನೀವು ಮಾಡ್ಕೊಳ್ಬಹುದು. ಫೋನ್ಪೇ ಮಾಡಬಹುದು, ಗೂಗಲ್ ಪೇ, ಈ ಥರ ಟ್ರಾನ್ಸಾಕ್ಷನ್ನು ಅನ್ನೋದು ನೀವು ಆರಾಮಾಗಿ ಯಾವ ಜಾಗದಲ್ಲಿದ್ದರೂ ಕೂಡ ಮಾಡ್ಕೊಳ್ಬಹುದು. ಅಥವಾ ನಮ್ಮ ಹತ್ರ ಆ ಸಮಯಕ್ಕೆ ಮಾಡ್ಕೊಳ್ಳೋದಕ್ಕೆ ಅಷ್ಟೊಂದು, ಯಾಕಂದರೆ ಲಕ್ಷಾಂತರ ಸಾಲ ಮಾಡ್ಕೊಂಡು ಬಿಟ್ಟಿದ್ರೆ ನಾವು ಒಂದು 1000 ರೂಪಾಯಿ ಕೊಡೋದು ತುಂಬ ಕಡಿಮೆ ಆಗಿಬಿಡುತ್ತೆ ಅಂತ ನೀವು ಅಂದ್ಕೊಳ್ಬಹುದು. ದಯವಿಟ್ಟು ಆ ಥರ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಈ ಮುಹೂರ್ತ ಅನ್ನೋದು ತುಂಬ ಶಕ್ತಿ ಇರುವಂಥದ್ದು. ಅದಕ್ಕೋಸ್ಕರ ಈ ದಿನಗಳಲ್ಲಿ ನಾವು ಸ್ವಲ್ಪ ತೀರಿಸಿದ್ರೆ ನಮಗೆ ಒಂದು ಮಾರ್ಗಗಳು ಅನ್ನೋದು ಬರುತ್ತೆ ಸ್ನೇಹಿತರೆ. ಅಂದರೆ ಸಾಲಗಳು ತೀರಿಸ್ಕೊಳ್ಳೋದಕ್ಕೆ ಮಾರ್ಗಗಳು ಅನ್ನೋದು ಆ ತಾಯಿಯೇ ನಮಗೆ ದಾರಿ ತೋರಿಸ್ತಾಳೆ. ಅದಕ್ಕೋಸ್ಕರ ಮಾಡ್ಕೊಳ್ಳಿ. ಸಾಲ ಕೊಟ್ಟಿರುವಂಥವರು ಸುಮಾರು ಜನ ಕೇಳುವಂಥದ್ದು, ಅಕ್ಕ ಅವರು ಫೋನೇ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ, ಫೋನ್ ತೆಗೆಯೋದಿಲ್ಲ, ಮತ್ತು ಅವ್ರನ್ನ ಮಾತಾಡಿಸೋದಕ್ಕೂ ಆಗೋದಿಲ್ಲ, ನಾವು ಏನು ಮಾಡಬೇಕು ಅವ್ರ ಬಗ್ಗೆ, ನಮಗೆ ಯಾವ ಥರ ಮಾರ್ಗ ಅಂತ ಕೇಳುವಂಥವ್ರಿಗೆ ಆ ಸಮಯದಲ್ಲಿ ಅಂದರೆ ಅವರು ಫೋನ್ ಏನಾದರೂ ತೆಗೆದು ಮಾತಾಡುವ ಒಂದು ಇದೇ ಸಮಯ ಸಂದರ್ಭ ಅನ್ನೋದಾದರೆ ಅವ್ರಿಗೆ ಮೊದಲೇ ನೀವು ತಿಳಿಸ್ಕೊಡಿ, ಈ ಥರ ಈ ಸಮಯಕ್ಕೆ ನಮಗೆ ಇದು ಒಂದು ಒಳ್ಳೆಯ ಮೈತ್ರೇಯಿ ಮುಹೂರ್ತ ಇದೆ, ಆ ಸಮಯದಲ್ಲಿ ನೀವು ಸ್ವಲ್ಪನಾದರೂ ನಮ್ಮ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಿ, ಅಂದರೆ ಹಣವನ್ನು ನಿಮಗೆ ಬೇಗ ಇದರಿಂದ ಮುಕ್ತಿ ಕೂಡ ಸಿಗುತ್ತೆ ಅಂತ. ಅಂದರೆ ನಿಮ್ಮ ಮಾತುಗಳು ಆ ಥರ ಇರಬೇಕು, ನೋವಾಗುವ ರೀತಿಯಲ್ಲಿ ಮಾತಾಡಬಾರ್ದು. ಯಾಕಂದರೆ ಅಷ್ಟೊತ್ತಿಗೆ ಸಾಲಗಳು ತಗೊಂಡ್ಬಿಟ್ಟಿದ್ದೀವಿ, ಅವ್ರ ಹತ್ರ ಮನಸ್ತಾಪಗಳಾಗೋಗಿದೆ. ಸುಮಾರು ಜನ ಇದು ನಿಜ ಕೂಡ ತಗೊಂಡ್ಮೇಲೆ ಅಷ್ಟೊಂದು ಬಾಂಧವ್ಯ ಚೆನ್ನಾಗಿರೋದಿಲ್ಲ. ಆಗ ನೀವು ಅದನ್ನು ತಗೊಳ್ಳೋದಕ್ಕೆ ಮುಂಚೆ ನಿಮ್ಮ ಸಂಬಂಧ ಒಳ್ಳೆ ರೀತಿಯಲ್ಲಿ ಇರುತ್ತಲ್ವ, ಆ ಥರನೇ ಮಾತಾಡಿ ಅವ್ರಿಗೆ ಕೊಡೋದನ್ನು ನೋಡಿ. ಈ ಥರ ಯಾವುದೂ ಆಗಲಿಲ್ಲ ಸಮಯಕ್ಕೆ ಅನ್ನೋದಾದರೆ ಒಂದು A4 sheet ತಗೊಂಡು ವೈಟ್ ಪೇಪರ್ ಆಗಿರಬೇಕು, ಅದರಲ್ಲಿ ನೀವು ಬರಿಬೇಕು. ಅಂದರೆ ಈ ಮೈತ್ರೇಯಿ ಮುಹೂರ್ತದಲ್ಲಿ ಇಂಥವರ ಹೆಸರು, ಅಂದರೆ ನಿಮಗೆ ಯಾರು ಸಾಲ ಕೊಡೋದಿದೆ ನೋಡಿ, ಅವರ ಹೆಸರು ಹಾಗೆ ಅಮೌಂಟು ಅದನ್ನು ಬರೆದುಬಿಟ್ಟು ಈ ಮೈತ್ರೇಯಿ ಮುಹೂರ್ತದಲ್ಲಿ ಅವರು ನನಗೆ ಸಾಲವನ್ನೆಲ್ಲ ತೀರಿಸಿದ್ದಾರೆ, thank you universe ಅಂತ ಬರ್ಕೊಳ್ಳಿ. ಅಂದರೆ ನಮಗೆ ಆ ಕೆಲಸ ಆಗಿದೆ ಅಂತ ಬರ್ಕೊಳ್ಳಿ. ನೋಡಿ ರಿಸಲ್ಟು ಯಾವ ಥರ ಬರುತ್ತೆ. ಬರುವ ಮೈತ್ರೇಯಿ ಮುಹೂರ್ತಗಳು ಅಂದರೆ ನಿಮಗೆ ಒಂದು 4-5 ಮುಹೂರ್ತಗಳಲ್ಲೇ ಸುಮಾರು ಜನಕ್ಕೆ ಸ್ನೇಹಿತರೆ, ಇದು ನಿಜವಾಗ್ಲೂ ಒಂದು ಮಿರಾಕಲ್ಲೇ ಆಗಿದೆ. ಸಾಕಷ್ಟು ಜನಕ್ಕೆ ಇದನ್ನು ಮಾಡಿಕೊಂಡಿರುವಂಥವರು, ನಂಬಿಕೆ ಇಟ್ಟು ಆ ಮುಹೂರ್ತದಲ್ಲೇ ಮಾಡಿಕೊಂಡಿರುವಂಥವರಿಗೆ ಮಾತ್ರ ರಿಸಲ್ಟು ಬಹಳ ಚೆನ್ನಾಗಿದೆ. ಈ ಮೈತ್ರೇಯಿ ಮುಹೂರ್ತದ ಸಮಯ ಬಂದು 11ನೇ ತಾರೀಕು ಅಂದರೆ ಬುಧವಾರ ಮಧ್ಯಾಹ್ನ 2:08ಕ್ಕೆ ಪ್ರಾರಂಭ ಆಗುತ್ತೆ, 3:55ಕ್ಕೆ ಮುಕ್ತಾಯವಾಗುತ್ತೆ. ಅಂದರೆ ಮಧ್ಯಾಹ್ನ 2:08ರಿಂದ 3:55ರವರೆಗೆ ಈ ಮುಹೂರ್ತ ಇರುತ್ತೆ. ಇದನ್ನು ನೀವು ಆರಾಮಾಗಿ ಬ್ಯಾಂಕು ತೆಗೆದಿರುತ್ತೆ, ಗಿರ್ವಿ ಅಂಗಡಿಗಳು, ಅಥವಾ ನೀವು ಚಿನ್ನ ಎಲ್ಲಿಟ್ಟಿರ್ತೀರ, ಆರಾಮಾಗಿ ನೀವು ಆ ಜಾಗಕ್ಕೆ ಹೋಗಿ ಸ್ವಲ್ಪ ಕಟ್ಟಿಬಿಟ್ಟು ಬರಬಹುದು. ಅದು ವೆಹಿಕಲ್ಸ್ದಾಗಿರಬಹುದು, ಒಡವೆಗಳದ್ದಾಗಿರಬಹುದು, ಸಾಲ ಅಂತ ಯಾವುದೇ ಇರುತ್ತೆ ನೋಡಿ, ಅದನ್ನು ಆರಾಮಾಗಿ ತೀರಿಸ್ಕೊಳ್ಬಹುದು. ಇಷ್ಟೇ ಸುಲಭವಾಗಿ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ಈ ಮೈತ್ರೇಯಿ ಮುಹೂರ್ತಗಳು ನಿಮ್ಮ ಸಾಲಗಳನ್ನೆಲ್ಲ ತೀರಿಸಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಎಲ್ರಿಗೂ ಧನ್ಯವಾದಗಳು.